ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? pratapsimhaಗೆ ಟಿಕೆಟ್ ತಪ್ಪಿಸುವ ಹಿಂದೆ ಒಂದು ಬಹಳ ದೊಡ್ಡ ಲಾಬಿ ಇದೆ, ಭಯಂಕರವಾದ ಲಾಬಿ ಇದೆ. ಬಹುಶಃ ನಾನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಅಂತ ದೊಡ್ಡ ಲಾಬಿ ಕೆಲಸ ಮಾಡಿದೆ. ಯಾರೋ ಅಳುಪುಳಕ್ಕಲ್ಲ ಅವ್ರಿಗೆ ಟಿಕೆಟ್ ತಪ್ಪಿಸಿರೋದು, ಈ ಸ್ಟೇಟ್ ಲೀಡರ್ಸು ಅಲ್ಲ. ಕೆಲವರೆಲ್ಲ ಹೇಳ್ತಿದ್ದಾರೆ ನೋ ಸಿ, ಹಾಗೆ ಎಲ್ಲರೂ ಕೂಡ ಟಿಕೆಟ್ ತಪ್ಪಿಸೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ pratapsimha direct to Narendra Modi, direct to Amit Shah, direct to JP Nadda, ಎಲ್ಲ ಫ್ರಂಟ್ ಲೈನ್ ಲೀಡರ್ಸ್ ಜೊತೆ ಅವ್ರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಇದೆ. ಮತ್ತು ಅವ್ರು ಹೇಳ್ಕತಾ ಇದ್ದಾರಲ್ಲ, ಅವ್ರ ಪರ್ಫಾರ್ಮೆನ್ಸ್ ಎಲ್ಲ ನಿಮ್ಮ ಎದುರುಗಡೆ ತೆರೆದಿಡ್ತಾ ಇದ್ದಾರೆ. ಆದರೂ ಅವ್ರಿಗೆ ಟಿಕೆಟ್ ತಪ್ತಾ ಇದೆ ಅಂದ್ರೆ ಯಾವ ಕಾರಣಕ್ಕೆ, ಯಾರ ಕೈವಾಡ ಇದರ ಹಿಂದೆ ಇದೆ, ಇದರ ಹಿಂದೆ ಇರುವಂಥ ಲಾಬಿ ಯಾವುದು, ಆ ಮಾಫಿಯಾ ಯಾವುದು, ಎಂಥ ಭಯಂಕರವಾದಂಥ ದೊಡ್ಡ ಲಾಬಿ ಇದ್ರ ಹಿಂದೆ ಕೆಲಸ ಮಾಡ್ತಾ ಇದೆ. ನಾನು ಅದಕ್ಕೆ ಹೇಳಿದೆ ನಿಮಗೆ ಆಶ್ಚರ್ಯ ಆಗುತ್ತೆ ಅಂತ. ಡೆಫಿನೆಟ್ಲಿ ನೋಡಿ, ನಾನು ನಿಮಗೆ ಯಾರು ಇದ್ರ ಹಿಂದೆ ಇದ್ದಾರೆ, ಏನೆಲ್ಲ ವರ್ಕ್ ಆಗಿದೆ, ಎಲ್ಲಿವರೆಗೂ ಹೋಗಿದ್ದಾರೆ. See, direct to Amit Shah 1 to 1 ಕೂತ್ಕೊಂಡು pratapsimhaಗೆ ಟಿಕೆಟ್ ತಪ್ಪಿಸಿದ್ದಾರೆ ಅಂದರೆ ಯಾರದು? ನಾನು ಹೇಳಿದೆ ನಿಮಗೆ ಸ್ಟೇಟ್ ಲೀಡರ್ಸ್ ಅಲ್ವೇ ಅಲ್ಲ. ಎಸ್, ಅದು ಯಾರು ಅಂತ ನಿಮಗೀಗ ಹೇಳ್ತಾ ಇದ್ದೀನಿ ನೋಡಿ. pratapsimhaಗೆ ಟಿಕೆಟ್ ತಪ್ಪಿಸ್ಬೇಕು ಅನ್ನೋದ್ಕಿಂತ ಯಾರಿಗೆ ಟಿಕೆಟ್ ತಪ್ಪಿಸಿದಾರಲ್ಲ ಅವರೇ ಇಂಟ್ರೆಸ್ಟ್ ಇರೋದು, ಅವ್ರಿಗೆ ಟಿಕೆಟ್ ಬೇಕು ಅಂತ. pratapsimhaಗೆ ಸಿಗೋದು ಬಿಡೋದು ಅವ್ರಿಗೆ ಬೇಕಾಗೇ ಇರಲಿಲ್ಲ, ಅವ್ರಿಗೆ ಟಿಕೆಟ್ ಬೇಕಿತ್ತು. ಆ ಲಾಬಿ ಅವ್ರು ಮಾಡಿದ್ರು, ಡೈರೆಕ್ಟ್ ಅಮಿತ್ ಶಾ ಜೊತೆನೇ ಮಾಡಿದ್ರು, ಡೈರೆಕ್ಟ್ ನರೇಂದ್ರ ಮೋದಿ ಅವ್ರ ಜೊತೆನೇ ಮಾಡಿದ್ರು, JP Nadda ಅವರಿಗೆ ಹೇಳಿಸಿದ್ರು. ಹಂಗಾಗಿಯೇ ಇದು ವರ್ಕ್ ಆಯ್ತು. ಅದರ್ವೈಸ್ ವರ್ಕ್ ಆಗಕ್ಕೆ ಚಾನ್ಸೇ ಇರಲಿಲ್ಲ ರೀ. ಹೇಳ್ತೀನಲ್ಲ, ಅಷ್ಟು ಸುಲಭ ಅಲ್ಲ ಇದು. ಯಾರು ನೋಡಿ, ಈಗ ಹೇಳ್ತೀನಿ ಹೆಸರು, ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್. ಬಹಳ ಪವರ್ಫುಲ್ ನೇಮ್ ಇದು, ನೀವೆಲ್ಲ ಬಹಳ ಜನ ಕೇಳಿರ್ಲಿಕ್ಕೂ ಇಲ್ಲ. ಆದ್ರೆ ಬಹಳ ಪ್ರಭಾವಿ, ಬಹಳ ಇನ್ಫ್ಲೂಯೆನ್ಷಿಯಲ್, ಬಹಳ ಪವರ್ಫುಲ್. ಅದರಲ್ಲೂ ಕೂಡ ಉತ್ತರ ಭಾರತದಲ್ಲಿ, ಅದರಲ್ಲೂ ರಾಜಸ್ಥಾನದಲ್ಲಿ ಈ ಹೆಸರಂದ್ರೆ ಎಲ್ಲ ಎದ್ ನಿಲ್ತಾರೆ, ಅಂತ ದೊಡ್ಡ ರೆಸ್ಪೆಕ್ಟ್ ಇದೆ. ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್. ಯಾರಿವರು ಅಂದ್ರೆ ರಾಜಸ್ಥಾನದ royal family, Dungarpur royal family. ಅವರೇ ನೇರವಾಗಿ ನರೇಂದ್ರ ಮೋದಿ ಅವರ ಎದುರುಗಡೆ ಕೂತ್ಕೊಂಡು, ಅಮಿತ್ ಶಾ ಅವರ ಎದುರುಗಡೆ ಕೂತ್ಕೊಂಡು, ಅಲ್ಲಿಂದ JP Nadda ಅವರಿಗೆ ಫೋನ್ ಮಾಡಿಸಿ pratapsimha ಅವರಿಗೆ ಟಿಕೆಟ್ ತಪ್ಪಿಸಿದ್ದಾರೆ. ಯಾರಿಗೆ ಟಿಕೆಟ್ ಕೊಡಿಸ್ಬೇಕು ಅವ್ರಿಗೆ ಕೊಡಿಸಿದ್ದಾರೆ. ಯಾರಿಗೆ? ಮೈಸೂರಿನ ಮಹಾರಾಜ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ಗೆ ಅವರು ಟಿಕೆಟ್ ಅನ್ನ ಕೊಡಿಸಿದ್ದಾರೆ. ಯಾಕೆ ಅವ್ರು ಯಾಕೆ ಕೊಡ್ಸಿದ್ರು? pratapsimhaಗೆ ಯಾಕೆ ತಪ್ಪಿಸಿದ್ರು? ಯದುವೀರ್ ಅವರಿಗೆ ಯಾಕೆ ಟಿಕೆಟ್ ಅನ್ನ ಕೊಡಿಸಿದ್ರು? ನೋಡಿ, ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್ ಬೇರೆ ಯಾರು ಅಲ್ಲ, ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ಗೆ ಹೆಣ್ಣು ಕೊಟ್ಟ ಮಾವ. ಅಂದ್ರೆ ತ್ರಿಷಿಕಾ ಕುಮಾರಿ ಸಿಂಗ್ ಇದಾರಲ್ಲ, ಯದುವೀರ್ ಅವರ ಪತ್ನಿ, ಅವರ ತಂದೆ ಹರ್ಷವರ್ಧನ್ ಸಿಂಗ್ ಅವರು ಬರೀ ರಾಯಲ್ ಫ್ಯಾಮಿಲಿ ಅನ್ನೋ ಕನೆಕ್ಷನ್ ಹೋಗಿಲ್ಲ ಹೈಕಮಾಂಡ್ ವರ್ಗೂ. ಅವರು ಕೂಡ ಬಿಜೆಪಿಯ ಸೀನಿಯರ್ ಲೀಡರ್, ಬಿಜೆಪಿಯಲ್ಲಿ ರಾಜ್ಯಸಭಾ ಮೆಂಬರ್ ಆಗಿದ್ದಂಥವ್ರು. 2016ರಿಂದ 2022ರವರೆಗೂ ಕೂಡ ಅವರು ಬಿಜೆಪಿಯ ರಾಜ್ಯಸಭಾ ಸದಸ್ಯರು. 2022ರಲ್ಲಿ ಅವರೇ ಬಿಟ್ಟರು, ಅದಾದ ನಂತರ ಮತ್ತೆ ಅವರು ಅದಕ್ಕೆ ಹೋಗ್ಲಿಲ್ಲ. ಆದ್ರೆ ಈಗ ಆ ಅವಕಾಶವನ್ನು ಕೇಳಿ ಹೈಕಮಾಂಡ್ ಮುಂದೆ ಹೋದರು. ನೋಡಿ, ನಾನು ಮತ್ತೆ ಆಯ್ಕೆ ಆಗಿಲ್ಲ, ನಾನು ಮರು ಆಯ್ಕೆಯನ್ನು ಬಯಸಲಿಲ್ಲ, ಆದರೆ ನನ್ನ ಅಳಿಯ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ಗೆ ನೀವು ಟಿಕೆಟ್ ಕೊಡಬೇಕು. ಗಟ್ಟಿಯಾಗಿ ಕೂತ್ಕೊಂಡ್ರು. ತಮ್ಮ ಮಗಳಿಗಾಗಿ, ಮಗಳ ಗಂಡನಿಗಾಗಿ ಹೈಕಮಾಂಡ್ ಮುಂದೆ ಬಿಗಿಯಾದ ಲಾಬಿ ಮಾಡಿದ್ರು. ಹಾಗೆ ಯದುವೀರ್ ಕೂಡ ನರೇಂದ್ರ ಮೋದಿ ಅವರ ಬಗ್ಗೆ ಬಹಳ ದೊಡ್ಡ ರೆಸ್ಪೆಕ್ಟ್ ಅನ್ನ ಇಟ್ಕೊಂಡಿರುವಂತ ವ್ಯಕ್ತಿ. ನೀವು ತೆಗ್ದು ನೋಡಿ, ಬೇಕಾದ್ರೆ ಸಿಗುತ್ತೆ. 2018ರಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು, ಅಧಿಕೃತವಾಗಿ ಮಾಧ್ಯಮಗಳಿಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಏನಂದಿದ್ರು? ನರೇಂದ್ರ ಮೋದಿ ಅವರು ಇನ್ನೂ 3 ಅವಧಿಗೆ ಈ ದೇಶವನ್ನ ಆಳಲಿ, ಪ್ರಧಾನಮಂತ್ರಿ ಆಗಿರಲಿ ಅಂತ ಹೇಳಿದ್ರು ಅವರು. ಹೀಗಾಗಿ ಅವರಿಗೂ ಕೂಡ ಸಹಜವಾಗಿ ಬಿಜೆಪಿ ಕಡೆ ಒಲವಿದೆ. ಹಾಗೆ ಕುಟುಂಬ ಹೇಳಿದ್ನಲ್ಲ, ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್ ಅವರ ಪ್ರಭಾವ, ಎಲ್ಲ ಕಾರಣಕ್ಕಾಗಿ ಅವರು ಕೂಡ ಒಪ್ಪಿದ್ದಾರೆ. ಆರಂಭದಲ್ಲಿ ಅವರನ್ನಷ್ಟು ಒಪ್ಪಿರಲಿಲ್ಲ. ಇನ್ಫ್ಯಾಕ್ಟ್ ಅವರಿಗೆ 2018ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲೇ ಆಫರ್ ಇತ್ತು. 2019ರಲ್ಲೂ ಒಂದ್ಸಗೇನು ಆಫರ್ ಕೊಟ್ಟಿದ್ರು. 2020ರಲ್ಲಿ, 2023ರಲ್ಲಿ ಲಾಸ್ಟ್ ಇಯರ್ ಎಲೆಕ್ಷನ್ ಆಯ್ತಲ್ಲ, ಆಗಲೂ ಅವ್ರ ಹೆಸರು ಬಂದಿತ್ತು. ಬಟ್ ಅವರೇ I am not interested ನಾವು ಅಂತ ಹೇಳಿದ್ರು. ಬಟ್ ಈಗ ಯಾವಾಗ ಹರ್ಷವರ್ಧನ್ ಸಿಂಗ್ ಡುಂಗರ್ಪುರ್ ಅವರು ಮುಂದೆ ನಿಂತು ಇಲ್ಲ ನೀವು ಬರಬೇಕು ಅಂತ ಹೇಳಿದ್ರು, ಒಪ್ಪಿಕೊಂಡಿದ್ದಾರೆ. ಹಾಗೆ ಒಡೆಯರ್ ಕುಟುಂಬಕ್ಕೆ ರಾಜಕಾರಣ ಏನು ಹೊಸ್ತಲ್ಲ, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರು ಸಂಸದರಾಗಿದ್ರಲ್ಲ, ಈಗಲ್ಲ, 1984ರಲ್ಲೇ MP ಅವರು ಕಾಂಗ್ರೆಸ್ ಇಂದ. ಅವರು ಕಾಂಗ್ರೆಸ್ ಅಲ್ಲೂ ಇದ್ರು, ಬಿಜೆಪಿಗೂ ಬಂದಿದ್ರು, ಮತ್ತೆ ವಾಪಸ್ ಕಾಂಗ್ರೆಸ್ಸಿಗೆ ಹೋಗಿದ್ರು ಅವರು. 1984ರಲ್ಲಿ ಫಸ್ಟ್ ಟೈಮ್ ಅವರು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಗೆದ್ದಿದ್ರು. ಅವರು ಕೊನೆ ಎಲೆಕ್ಷನ್ ಫೇಸ್ ಮಾಡಿದ್ದು 2004ರಲ್ಲಿ, ಆದರೆ ಸೋತ್ರು ಆ ಎಲೆಕ್ಷನ್. ಒಟ್ಟು 6 ಬಾರಿ ಸ್ಪರ್ಧೆ ಮಾಡಿದ್ರು ಅವರು, 4 ಬಾರಿ ಗೆದ್ರು, 2 ಬಾರಿ ಸೋತ್ರು. ನೋಡಿ, 1991 ಲೋಕಸಭಾ ಎಲೆಕ್ಷನ್ ಟೈಮಲ್ಲಿ ಅವರು ಬಿಜೆಪಿ ಬಂದು ಸ್ಪರ್ಧೆ ಮಾಡಿದ್ರು. ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಅವರು ಬಿಜೆಪಿ ಕ್ಯಾಂಡಿಡೇಟ್, ಆದರೆ ಸೋತ್ರು ಆ ಎಲೆಕ್ಷನ್ನ. ಅವರು ರಾಜಕಾರಣಕ್ಕೆ ಬಂದ ನಂತರ ಬಹಳ ವಿರೋಧವನ್ನು ಎದುರಿಸಿದ್ರು. ಬಹುಶಃ ಮೈಸೂರಿನ ಮಹಾರಾಜರು ಯಾರಿಗೂ ಕೂಡ ಅಷ್ಟು ವಿರೋಧ ವ್ಯಕ್ತ ಆಗಿರಲಿಲ್ಲ. ಅಷ್ಟರ ಮಟ್ಟಿಗಿನ ವಿರೋಧ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರ ಬಗ್ಗೆ ಅಂತಹ ವಿರೋಧ ವ್ಯಕ್ತ ಆಗಿತ್ತು. ಅವರೊಂದು ಸಭೆ ಮಾಡಬೇಕಾದ್ರೆ ಅವ್ರ ಮೇಲೆ ಮೊಟ್ಟೆ ತೂರಿದ್ದು, ಟೊಮೆಟೊ ತೂರಿದ್ದು ಎಲ್ಲ ಆಗಿದೆ ಬಿಡಿ. ಘೋಷಣೆ ಕೂಗಿದ್ದು, ಧಿಕ್ಕಾರಗಳನ್ನ ಕೂಗಿದ್ದು, ಘೇರಾವ್ ಹಾಕಿದ್ದು, ಇವೆಲ್ಲ ಆಗಿದೆ. ಇವೆಲ್ಲವನ್ನು ಕೂಡ ಎದುರಿಸಿದ್ದಾರೆ. ಮತ್ತೆ ಅವರ ಲೈಫ್ ಸ್ಟೈಲ್ ಇದೆಯಲ್ಲ, ಅದು ಮೈಸೂರಿನ ಜನರಿಗೆ ಅಷ್ಟರ ಮಟ್ಟಿಗೆ ಹಿಡಿಸಿರಲಿಲ್ಲ. ಹಾಗಾದಾಗ್ಯೂ ಕೂಡ ನೋಡಿ, ಮಹಾರಾಜರ ಬಗ್ಗೆ ಎಂಥ ಗೌರವ ಇದೆ ಅಂದ್ರೆ, ವೈಯಕ್ತಿಕವಾಗಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವ್ರ ಬಗ್ಗೆ ಏನೇ ಅಸಮಾಧಾನ ಇದ್ರೂ ಕೂಡ ಮೈಸೂರಿನ ಮಹಾರಾಜರು ಅನ್ನುವ ಕಾರಣಕ್ಕಾಗಿ 4 ಬಾರಿ ಅವ್ರನ್ನ MP ಮಾಡಿದ್ರು. ಅವ್ರ ಲೈಫ್ ಸ್ಟೈಲ್ ಹೆಂಗೆ ಅಂದ್ರೆ ನಿಮಗೆ ನಾನು ಬಹಳ ಎಕ್ಸ್ಪ್ಲನೇಷನ್ ಕೊಡಲ್ಲ, ನಾವು ಒಂದೇ ಒಂದು ಹೆಸರು ಹೇಳ್ಬಿಡ್ತೀನಿ, ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅಂಬರೀಷ್ ಗೊತ್ತಲ್ಲ, ಅಂಬರೀಷ್ ಅವ್ರ ಲೈಫ್ ಸ್ಟೈಲ್ ಇವ್ರದ್ದು ಒಂದೇ ಇತ್ತು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ದು ಅಂಬರೀಷ್ ಅವ್ರದ್ದು ಲೈಫ್ ಸ್ಟೈಲ್ ಒಂದೇ ತರ, ಡಿಟ್ಟೋ ಅನ್ಕೊಳ್ಳಿ ನೀವು. ನಾವು ಮತ್ತೆ ಹೆಚ್ಚಿಗೆ ಎಕ್ಸ್ಪ್ಲೇನ್ ಮಾಡಬೇಕಾದ ಅಗತ್ಯವೇ ಇಲ್ಲ. ಅಂತ ಲೈಫ್ ಸ್ಟೈಲ್ನ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಲೀಡ್ ಮಾಡ್ತಾ ಇದ್ರು. ಆ ಕಾರಣಕ್ಕಾಗಿ ಅವರು ಅಷ್ಟರ ಮಟ್ಟಿಗೆ ಜನಪ್ರಿಯರಾಗಲಿಲ್ಲ, ಆದರೂ ಗೌರವದಿಂದ ಗೆಲ್ಲಿಸ್ತಾ ಇದ್ರು. ಹೀಗಿರುವಾಗ ಯದುವೀರ್ ತುಂಬಾ ಸೋಫಿಸ್ಟಿಕೇಟೆಡ್, ತುಂಬಾ ಡಿಗ್ನಿಫೈಡ್. ನೋಡಿ ಅವರ ಆ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಅವರ ಮಾತಾಗಿರ್ಬೋದು, ಅವ್ರು ನಡ್ಕೊಳ್ತಿರುವಂಥ ರೀತಿ ನೋಡಿ. ಬಹಳ ಚಿಕ್ಕ ವಯಸ್ಸಿಗೆ ಮಹಾರಾಜರಾಗಿರೋದು ಯದುವೀರ್. 23ನೇ ವಯಸ್ಸಿಗೆ ಅವರು ಮಹಾರಾಜರಾದರು. ಅವರು ಮೊದಲು ಯದುವೀರ ಗೋಪಾಲರಾಜ ಅರಸ್ ಅಂತ ಅವ್ರ ಹೆಸರಿತ್ತು. ಯಾವಾಗ ಮಹಾರಾಜರಾದ್ರು ಆಗ ಅವರಿಗೆ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅಂತ ಮರುನಾಮಕರಣ ಮಾಡಿದ್ರು. ಅವರು ಅಮೆರಿಕದಲ್ಲಿ ಗ್ರಾಜುಯೇಷನ್ ಮಾಡಿರೋಂಥದ್ದು. ಇಲ್ಲೇ ಬೆಂಗಳೂರಲ್ಲಿ ಓದಿದ್ರು, ಆ ನಂತರ ಗ್ರಾಜುಯೇಷನ್ಗೆ ಅಮೆರಿಕಕ್ಕೆ ಹೋಗಿದ್ರು. ಇದು ಯದುವೀರ್ ಅವರ ಹಿನ್ನೆಲೆ. ಆದರೆ ನೋಡಿ, ಪ್ರತಾಪ್ ಸಿಂಹ ಅವರಿಗೆ ಈ ರಾಜಮನೆತನದ ಲಾಬಿ ಅವರ ರಾಜಕಾರಣಕ್ಕೆ ದೊಡ್ಡ ಪೆಟ್ಟನ್ನ ಕೊಟ್ಟಿದೆ. ಅವರಿಗೆ ಅನಿರೀಕ್ಷಿತ ಆಘಾತ ಎದುರಾಗಿದೆ. ಬಹುಶಃ ಇದನ್ನ ನಿರೀಕ್ಷೆ ಮಾಡಿದ್ರೋ ಇಲ್ಲೋ ಪ್ರತಾಪ್ ಸಿಂಹ, ಆದ್ರೆ ಅಂಥದ್ದೊಂದು ಅನಿರೀಕ್ಷಿತ ಆಘಾತ ಪ್ರತಾಪ್ ಸಿಂಹ ಅವರಿಗೆ ಎದುರಾಗಿದೆ. ಅವರು ತಮ್ಮ ಸಾಧನೆಯ ಪಟ್ಟಿಯೆಲ್ಲ ಹೇಳ್ತಾ ಇದ್ರು. ನೋಡಿ, ರಾಜಕಾರಣದಲ್ಲಿ ಅದು ಲೆಕ್ಕಕ್ಕೆ ಬರಲ್ಲ. ನೀವು ಏನೇ ಸಾಧನೆ ಮಾಡಿರಿ, ಏನೇ ಕೆಲಸ ಮಾಡಿರಿ, ಕೊನೆಗೆ ಎಲೆಕ್ಷನ್ ಟೈಮಲ್ಲಿ ಪಾಲಿಟಿಕ್ಸೇ ವರ್ಕ್ ಆಗೋದು. ಯಾರು ಎಷ್ಟು ಪ್ರಭಾವಶಾಲಿಯಾಗಿ ಪಾಲಿಟಿಕ್ಸ್ ಮಾಡ್ತಾರೆ, ಯಾರು ಹೆಚ್ಚು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ಇದೇ ವರ್ಕ್ ಆಗೋದು ಕೊನೆಗೆ. ಈಗ ವರ್ಕ್ ಆಗಿರೋದು ಅದೇ. ಹೀಗಾಗಿ ಅನಿವಾರ್ಯವಾಗಿ ಪ್ರತಾಪ್ ಸಿಂಹ 2 ಬಾರಿ ಸಂಸದರಾದವರು, ಅವರೇ ಹೇಳಿಕೊಳ್ಳುವ ಹಾಗೆ ಕರ್ನಾಟಕ ರಾಜ್ಯದ 28 ಸಂಸದರ ಪೈಕಿ ಯಾರೂ ಮಾಡದ ಸಾಧನೆಯನ್ನು ಮಾಡಿರೋರು ಟಿಕೆಟ್ ಅನ್ನ ಕಳೆದುಕೊಂಡಿದ್ದಾರೆ. ಹಾಗೂ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರಿನ ಮಹಾರಾಜರು ಆ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಈ ಇಬ್ಬರ ಪೈಕಿ who is best? Yaduveera Krishnadatta Chamaraja Wadiyar ಅವರ ಅಥವಾ ಪ್ರತಾಪ ಸಿಂಹ ಅವರ? ನಿಮ್ಮ ವೋಟ್ ಯಾರಿಗೆ? ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಅಥವಾ ಪ್ರತಾಪ ಸಿಂಹ ಅವರ? ನಿಮ್ಮ ಪ್ರಕಾರ ಯಾರು ಕ್ಯಾಂಡಿಡೇಟ್ ಆಗಬೇಕು? ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ಅಥವಾ ಪ್ರತಾಪ ಸಿಂಹ ಅವರ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.